ನಮಸ್ತೆ. ಇವತ್ತು ನಾವು ಈ ಒಂದು ಪುಸ್ತಕವನ್ನು ನೋಡೋಣ. ಪ್ರೊಫೆಸರ್ ರಾಜಮಣಿ ರಾಮಕುಂಜ ಅವರು ಬರೆದಂತಹ ಪುಸ್ತಕ ಬಂಟ್ವಾಳದ ಸಾಂಸ್ಕೃತಿಕ ಪರಿಸರ ಅನ್ನುವಂತಹ ಪುಸ್ತಕ. ಪ್ರಕಾಶನ ಮಾಡಿದವರು ಸರಿದಂತರ ಪ್ರಕಾಶನ. ಸಂಪರ್ಕ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ಒಂಬತ್ತು ನಾಲ್ಕು ಎಂಟು ಒಂದು ಎರಡು. ಪುಸ್ತಕದಲ್ಲಿ ನಾನ್ನೂರ ಐವತ್ತಾರು ಪುಟಗಳಿದೆ. ನಾನ್ನೂರು ರೂಪಾಯಿ ದರ. ಈ ಪುಸ್ತಕ ಮುಖ್ಯವಾಗಿ ಬಂಟ್ವಾಳ ತಾಲೂಕಿನ ಅನ್ನೋದಕ್ಕಿಂತಲೂ ಬಂಟ್ವಾಳ ಪೇಟೆ ಮತ್ತು ಆಸುಪಾಸಿನ ಪ್ರದೇಶದ ಸಾಂಸ್ಕೃತಿಕ ವಿವರಗಳನ್ನು ನೀಡುವಂತಹ ಪುಸ್ತಕ. ಹಿಂದೆ ಬಂಟ್ವಾಳದ ದೇವಸ್ಥಾನಗಳ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ಪ್ರೊಫೆಸರ್ ರಾಮಕುಂಜ ಅವರು ಪ್ರಕಟಿಸಿದ್ದಾರೆ. ಅವರು ಕನ್ನಡ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನು ಮಾಡಿ ನಿವೃತ್ತರಾದ ನಂತರ ತಮ್ಮನ್ನು ಈ ಸ್ಥಳೀಯ ಚರಿತ್ರೆಯ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ. ಕ್ಷೇತ್ರ ಕಾರ್ಯ ಮತ್ತು ಗ್ರಂಥಗಳ ಅಧ್ಯಯನದ ಆಧಾರದಲ್ಲಿ ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಬಂಟ್ವಾಳ ಆಸುಪಾಸಿನ, ಬಂಟ್ವಾಳ ತಾಲೂಕಿನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆಸುಪಾಸಿನ ಮುಖ್ಯವಾದ ದೇವಸ್ಥಾನಗಳ ಬಗ್ಗೆ ಇಲ್ಲಿ ಅವರು ವಿವರಗಳನ್ನು ಬರೆದಿದ್ದಾರೆ. ಅದರಲ್ಲೂ ಸುಮಾರು ಎಪ್ಪತ್ತು ಪುಟಗಳಷ್ಟು ದೀರ್ಘವಾದ ಒಂದು ಲೇಖನ ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಬಂಟ್ವಾಳದ ಪ್ರಸಿದ್ಧ ದೇವಸ್ಥಾನದ ಬಗ್ಗೆ ಇದೆ. ಅದೇ ರೀತಿ ಹಲವಾರು ಮಠಗಳ ಬಗ್ಗೆ ಕೂಡ, ಕೃಷ್ಣ ಮಠ ಇರ್ಬೋದು, ಚಿಕ್ಕಯ್ಯನ ಮಠ ಇರ್ಬೋದು. ಪಾಣೆಮಂಗಳೂರು ಸೇತುವೆ ಹತ್ತಿರ ಚಿಕ್ಕಯ್ಯನ ಮಠ ಅಂತ ಅನ್ನುವಂಥ ಒಂದು ಜಾಗ ಇದೆ. ಅಲ್ಲಿ ಚಿಕ್ಕಯ್ಯ ಭಟ್ರು ಅಂತ ಪೂಜೆ ಮಾಡ್ತಾ ಇದ್ರಂತೆ. ಅವರು ಪ್ರಸಿದ್ಧರಾಗಿದ್ದರಿಂದ ಅವರ ಹೆಸರಿನಲ್ಲೇ ಮಠ ಅಂತ. ಈ ಮಠ ಅನ್ನೋದು ಸಾಮಾನ್ಯವಾಗಿ ಪಾಠ ಮಾಡುವಂತಹ ಅಥವಾ ವೇದ ಪಾಠ ಇತ್ಯಾದಿಗಳನ್ನು, ವೇದ ಇತ್ಯಾದಿಗಳನ್ನು ಕಲಿಸುವಂತಹ ಜಾಗಕ್ಕೆ ಬರುವಂತಹ ಹೆಸರು ಅಂತಲೂ ನಾವು ಅಂದುಕೊಳ್ಬೋದು. ಬಗ್ಗೆ ಇನ್ನಷ್ಟು ಅಧ್ಯಯನವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಆಚಾರ್ಯ ಮಠ, ಕೃಷ್ಣ ಮಠ, ಚಿಕ್ಕಯ್ಯ ಮಠ, ಹೀಗೆ ಕೆಲವಾರು ಮಠಗಳು ಬಂಟ್ವಾಳದ ಆಸುಪಾಸಿನಲ್ಲಿ ಇರುವುದನ್ನು ಅವರು ಗುರುತಿಸಿದ್ದಾರೆ. ಅದೇ ರೀತಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಬಂಟ್ವಾಳದ್ದು ರಾಜಪುರೋಹಿತ ಮಠ ಅಂತ ಅದಕ್ಕಿನ್ನೊಂದು ಹೆಸರು ಕೂಡ ಇದೆ. ಬಂಟ್ವಾಳದ ಆಸುಪಾಸಿನ ಅನೇಕ ಸಾಂಸ್ಕೃತಿಕ ವಿವರಗಳನ್ನು ದಾಖಲಿಸುವಾಗ ಒಂದು ವಿವರ ತುಂಬ ಕುತೂಹಲಕಾರಿಯಾದದ್ದು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ನವೆಂಬರ್ ತಿಂಗಳಿನಲ್ಲಿ, ನವೆಂಬರ್ ಇಪ್ಪತ್ತೊಂದರಂದು ಮೊಗ್ಲಿಂಗ್ ಮಂಗಳೂರಿನಿಂದ ಧರ್ಮಸ್ಥಳದ ಕಡೆಗೆ ಪ್ರಯಾಣ ಮಾಡುತ್ತಾ, ಈಗಿನ ಏನು ಮಂಗಳೂರು ಧರ್ಮಸ್ಥಳ ರಸ್ತೆ ಇದೆ, ಆ ರಸ್ತೆಯಲ್ಲೇ ಹೋದ ಬಗ್ಗೆ ಮೊಗ್ಲಿಂಗ್ ತನ್ನ ಪ್ರಯಾಣದ ವಿವರಗಳನ್ನು ಕೂಡ ಬರ್ಕೊಂಡಿದ್ದಾನೆ.
ಆ ಪ್ರಯಾಣದ ಮುಖ್ಯ ಉದ್ದೇಶ ಕ್ರೈಸ್ತ ಮತ ಪ್ರಚಾರ ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುವುದಾಗಿತ್ತು. ಆ ಸಂದರ್ಭದಲ್ಲಿ ಬಂಟ್ವಾಳದ ಪ್ರದೇಶದ ಮೂಲಕ ಹಾದು ಹೋಗುವಾಗ ಬಂಟ್ವಾಳದ ಕುರಿತ ವಿವರಗಳು ಕೂಡ ಆತ ದಾಖಲಿಸ್ತಾನೆ. ಆನಂತರ ಅದರ ಉಲ್ಲೇಖವನ್ನು ಕೂಡ ಈ ಪುಸ್ತಕದಲ್ಲಿ ಪ್ರೊಫೆಸರ್ ರಾಜಮಣಿಯವರು ಮಾಡಿದ್ದಾರೆ. ಅನಂತರ ಇನ್ನೊಂದು ಮುಖ್ಯವಾದ ವಿಚಾರ ನಮಗೆ ಐತಿಹಾಸಿಕವಾಗಿ ಗಮನಾರ್ಹವಾದಂಥದ್ದು, ಕೊಡಗಿನ ಕಡೆಯಿಂದ, ಸುಳ್ಯದ ಕಡೆಯಿಂದ ಕಲ್ಯಾಣಪ್ಪನ ಸೈನ್ಯ ಬಂದದ್ದು, ಮಂಗಳೂರಿನ ಕಡೆಗೆ ಹೋದಂತಹ ಈ ಒಂದು ಐತಿಹಾಸಿಕ ಘಟನೆ, ಸಾವಿರದ ಎಂಟುನೂರ ಮೂವತ್ತರ ದಶಕದ ಘಟನೆ. ಈಗ ಸಾಕಷ್ಟು ಕೃತಿಗಳು ಅದರ ಬಗ್ಗೆ ಬಂದಿವೆ. ಈ ಬಗ್ಗೆ ಬಂಟ್ವಾಳದಲ್ಲಿ ಕೂಡ ಕೆಲವು ದಾಖಲೆಗಳು, ಹೇಳಿಕೆಗಳು ಸಿಗ್ತವೆ. ಅದರ ವಿವರಗಳನ್ನು ಕೂಡ ಇಲ್ಲಿ ದಾಖಲಿಸಿದ್ದಾರೆ. ಕೆಲವು ಕ್ರಾಸ್ ರೆಫರೆನ್ಸ್ ಅಂತ ಹೇಳ್ಬೋದು, ಅಡ್ಡ ಪರಿಶೀಲನೆ ಮಾಡಿ ಬೇರೆ ಬೇರೆ ಕೃತಿಗಳಲ್ಲಿ ಹೇಗೆ ಈ ಒಂದು ಕಲ್ಯಾಣಪ್ಪನ ಜನರು, ಕಲ್ಯಾಣಪ್ಪನ ಕಲ್ಯಾಣದ ಕಾಟಕಾಯಿ ಅಂತಲೂ ಕೂಡ ಏನು ಕರೀತಾರೆ, ಅದು ಒಂದು ರೀತಿಯಲ್ಲಿ ಬ್ರಿಟಿಷರ ವಿರುದ್ಧ ಜನರ ದಂಗೆ, ಮುಖ್ಯವಾಗಿ ರೈತಾಪಿ ವರ್ಗದ ಜನರ ದಂಗೆ ಏನಾಗಿತ್ತು ಅದು ಬ್ರಿಟಿಷರ ವಿರುದ್ಧದ ಒಂದು ಹೋರಾಟವೇ ಆಗಿತ್ತು. ಅದು ಬೆಳ್ಳಾರೆ ಮೊದಲಾದ ಕಡೆಗಳಲ್ಲಿ, ಪುತ್ತೂರಿನಲ್ಲಿ ಮತ್ತು ಬಂಟ್ವಾಳದಲ್ಲಿ ಕೂಡ ಅದರ ಏನು ಕಲ್ಯಾಣಪ್ಪನ ಜನರ ಹೋರಾಟದ ವಿಚಾರಗಳೇನಿವೆ ಅವುಗಳನ್ನು ಕೂಡ ಇವರು ಅಧ್ಯಯನ ಮಾಡಿ ದಾಖಲಿಸಿದ್ದಾರೆ. ಆಮೇಲೆ ಸಾಂಸ್ಕೃತಿಕ ವಿವರ ಅನ್ನುವಾಗ ಕೇವಲ ದೇವಸ್ಥಾನಗಳಾಗಲಿ ಅಥವಾ ಭಜನಾ ಮಂದಿರಗಳ ಬಗ್ಗೆ, ಜಿನ ಚೈತ್ಯಾಲಯಗಳ ಬಗ್ಗೆ, ಚರ್ಚ್ಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ದೈವಸ್ಥಾನಗಳ ಬಗ್ಗೆ, ಮಸೀದಿಗಳ ಬಗ್ಗೆ, ಹೀಗೆ ಕೆಲವೊಂದು ಪ್ರಮುಖವಾದ ಅಂಶಗಳ ಬಗ್ಗೆ ಅವರು ಇಲ್ಲಿ ದಾಖಲಿಸಿದ್ದಾರೆ. ಅಂದರೆ ಆರಾಧನೆಗೆ ಸಂಬಂಧಿಸಿದ ಒಂದು ಅಂಶ. ಸಂಸ್ಕೃತಿ ಅಂದಾಗ ಅದರಲ್ಲಿ ಅನೇಕ ವಿಷಯಗಳು ಬರ್ತವೆ, ಭಾಷೆ, ನಂಬಿಕೆ, ಆಚರಣೆ, ಹಬ್ಬ. ಆಮೇಲೆ ಅದರಲ್ಲಿ ಒಂದು ಮುಖ್ಯವಾಗಿ ನಾವು ಕಾಣುವಂಥದ್ದು ಆರಾಧನೆ. ಆದ್ದರಿಂದ ಆರಾಧನಾ ಕೇಂದ್ರಗಳನ್ನು ಒಂದು ದೃಷ್ಟಿಯಲ್ಲಿ ಇಟ್ಟುಕೊಂಡು ಬರೆದಿದ್ದಾರೆ. ಆಮೇಲೆ ಬಂಟ್ವಾಳದ ಶಿಕ್ಷಣದ ಒಂದು ಚಟುವಟಿಕೆಗಳೇನಿವೆ, ಬಂಟ್ವಾಳ ಕ್ಷೇತ್ರಕ್ಕೆ ಸಂಬಂಧಿಸಿದ ಅಥವಾ ಬಂಟ್ವಾಳದ ವ್ಯಾಪ್ತಿಯಲ್ಲಿರುವಂತಹ ಇತಿಹಾಸದ ಸಾಧನೆ ಮಾಡಿದಂಥ, ಇತಿಹಾಸದಲ್ಲಿ ಸಾಧನೆ ಮಾಡಿದಂಥ ಪುರುಷರು, ಕವಿಗಳು, ಸಾಹಿತಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಈ ಬಗ್ಗೆ ಎಲ್ಲ ಬರೆದಿದ್ದಾರೆ. ಆಮೇಲೆ ನೇತ್ರಾವತಿ ನದಿ, ಆ ನದಿ ಕೂಡ ಒಂದು ಸಾಂಸ್ಕೃತಿಕ ಸಂಗತಿಯಾಗಿ ಗುರುತಿಸಲ್ಪಟ್ಟಿದೆ. ಸ್ಥಳನಾಮಗಳ ಬಗ್ಗೆ, ಕೆಲವೊಂದು ಸ್ಥಳನಾಮಗಳ ಬಗ್ಗೆ ಬರೆದಿದ್ದಾರೆ. ಮುಖ್ಯವಾಗಿ ಬಂಟ್ವಾಳ ಅನ್ನುವ ಹೆಸರು ಯಾಕೆ ಬಂತು ಅನ್ನೋದ್ರ ಬಗ್ಗೆ ತುಂಬ ಸುದೀರ್ಘವಾಗಿ ಬೇರೆ ಬೇರೆ ಏನು ಈವರೆಗೆ ಬೇರೆ ಬೇರೆಯವರು ಏನು ವಿದ್ವಾಂಸರು ಹೇಳಿದ್ದಾರೆ ಅವುಗಳನ್ನೆಲ್ಲ ಸಂಗ್ರಹಿಸಿಕೊಟ್ಟು ವಿವರಗಳನ್ನು ನೀಡಿದ್ದಾರೆ. ವಟಪುರ ಇರ್ಬೋದು, ವಟ ಅನ್ನುವ ಆಲದ ಮರದ ಹೆಸರಿಂದ ಬಂದದ್ದು, ಬಂಟಕತ್ತಿ, ಆಮೇಲೆ ಆಲ ಆಲಿ ಅನ್ನೋದು ನೀರು, ಬಂಟರ ಪಾಳೆಯ, ಹೀಗೆ ಬೇರೆ ಬೇರೆ ಮೂಲಗಳ ಹೆಸರುಗಳನ್ನು ಹೇಳಲಾಗ್ತದೆ, ಯಾವುದು ಅಂತನ್ನುವ ನಿರ್ದಿಷ್ಟವಾದ ಒಂದು ತೀರ್ಮಾನಕ್ಕೆ ಬರುವುದು ಕಷ್ಟ. ಆಮೇಲೆ ಬಂಟ್ವಾಳದ ಸೇತುವೆಯ ಬಗ್ಗೆ ಸಾಕಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ. ಪ್ರಮುಖವಾದ ಘಟನೆಗಳೇನು ನಡೆದಿವೆ ಬಂಟ್ವಾಳದಲ್ಲಿ ಅಂತ. ಅದರಲ್ಲಿ ಒಂದು ಉಲ್ಲೇಖಾರ್ಹವಾದ್ದು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಕೊಡಗಿನಿಂದ ಮಂಗಳೂರು ಕಡೆಗೆ ಒಂದು ಸೈನ್ಯ ಬಂದು ಬಂಟ್ವಾಳದಲ್ಲಿ ಕೂಡ ಅದು ಕೆಲವೊಂದು ದಾಳಿಗಳನ್ನು ಮಾಡಿದೆ ಪಾಣೆಮಂಗಳೂರು ಬಂಟ್ವಾಳ ಪರಿಸರದಲ್ಲಿ ಅಂತನ್ನೋದು. ಟಿಪ್ಪು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುವಿನ ಮರಣ ಆದದ್ದು ಕೂಡ ನಾವು ಗಮನಿಸ್ಬೋದು. ಆಗ ಮಂಗಳೂರು ಪ್ರದೇಶಕ್ಕೆ ಕೊಡಗಿನ ಸೈನ್ಯ ಬಂದಿತ್ತು ಅಂತ. ಆಮೇಲೆ ಕೆಲವು ಸಾಂಸ್ಕೃತಿಕವಾದ ಮಹತ್ವವುಳ್ಳ ಕೆಲವು ಶಾಸನಗಳ ಪಾಠವನ್ನು ಕೊಟ್ಟಿದ್ದಾರೆ. ಹಳೆಯ ಫೋಟೋಗಳು ಬೇಕಾದಷ್ಟು ಇವೆ, ರೇಖಾಚಿತ್ರಗಳಿವೆ, ನಕ್ಷೆಗಳಿವೆ. ಅಂದರೆ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡುವಂತಹ ದಾಖಲೆಯಾಗಿ ಈ ಪುಸ್ತಕವನ್ನು ಒಂದು ರೆಫರೆನ್ಸ್ ಪುಸ್ತಕವಾಗಿ, ಒಂದು ಪರಾಮರ್ಶನ ಗ್ರಂಥವಾಗಿ ನಾವು ಈ ಪುಸ್ತಕವನ್ನು ಪರಿಗಣಿಸಬಹುದು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮಂಗಳೂರಿನಿಂದ ಬಂಟ್ವಾಳಕ್ಕೆ C P C bus service ಇತ್ತಂತೆ, ಅದರ ಒಂದು ಛಾಯಾಚಿತ್ರ ಕೂಡ ಇಲ್ಲಿ ಇದೆ. ಹೀಗೆ ಬಂಟ್ವಾಳ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಬಗೆಗೆ ಆಸಕ್ತಿಯುಳ್ಳವರಿಗೆ, ಅದರಲ್ಲೂ ಕೂಡ ಸಾಂಸ್ಕೃತಿಕ ವಿವರಗಳನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇರುವವರಿಗೆ ಮತ್ತು ಸ್ವಲ್ಪ ಮಟ್ಟಿಗೆ ಇತಿಹಾಸವನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇರುವವರಿಗೆ ಈ ಪುಸ್ತಕ ಒಂದು ಪರಾಮರ್ಶನ ಗ್ರಂಥವಾಗಿ ಉಪಯುಕ್ತವಾದ ಪುಸ್ತಕ. ಆಮೇಲೆ ಈ ಬಗೆಯ ಅಧ್ಯಯನವನ್ನು ಮುಂದೆ ಮಾಡುವವರಿಗೆ ಒಂದು ಅಡಿಗಲ್ಲಾಗಿ ಕೂಡ ಇದನ್ನು ಬಳಸ್ಬೋದು. ಇಲ್ಲಿರುವ ಎಷ್ಟೋ ಮಾಹಿತಿಗಳನ್ನು ಇನ್ನಷ್ಟು ಕ್ಷೇತ್ರ ಕಾರ್ಯ ಮತ್ತು ಅಧ್ಯಯನದ ಮೂಲಕ, ಅಂದರೆ ಇತಿಹಾಸದ ಬೇರೆ ಬೇರೆ ಗ್ರಂಥಗಳ ಅಧ್ಯಯನದ ಮೂಲಕ ಬೆಳೆಸಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಬಂಟ್ವಾಳದ ಸಾಂಸ್ಕೃತಿಕ ಪರಿಸರ ಅನ್ನುವ ಈ ಕೃತಿ ಕಳೆದ ವರ್ಷ ಸುಮಾರು ಒಂದು ವರ್ಷದ ಹಿಂದೆ ಪ್ರಕಟವಾಗಿದೆ. ಆಸಕ್ತರು ಲೇಖಕರನ್ನು ನಾನು ಆಗಲೇ ಹೇಳಿದ ಸಂಪರ್ಕ ಸಂಖ್ಯೆಯ ಮೂಲಕ ಸಂಪರ್ಕಿಸ್ಬೋದು. ನಮಸ್ತೆ, ಧನ್ಯವಾದ.